ಸಿಎಂ ಸಿದ್ದರಾಮಯ್ಯನವರು ಕಾಂಗ್ರೆಸ್ ಪಕ್ಷವನ್ನ ಹೆದರಿಸಲು ಯತ್ನ ಮಾಡ್ತಿದ್ದಾರೆ ಅಂತ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಲೇವಡಿ ಮಾಡಿದ್ದಾರೆ. ಹುಬ್ಬಳ್ಳಿ ನಗರದಲ್ಲಿ ಮಾತನಾಡಿರುವ ಅವರು, ಕಾಂಗ್ರೆಸ್ ಹೈಕಮಾಂಡ್ಗೆ ಕಮಾಂಡ್ ಇಲ್ಲ, ನಮ್ಮ ರಾಜ್ಯದ ದುರಂತ ನೋಡಿ. ರಾಷ್ಟ್ರ ಮಟ್ಟದಲ್ಲಿ ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ A1 A2, ಇಲ್ಲಿ ಸಿದ್ದರಾಮಯ್ಯನವರು ಮತ್ತು ಸಿದ್ದರಾಮಯ್ಯ ಅವರ ಪತ್ನಿ A1 A2 ಅಂತ ಹೇಳಿದರು. ಕಾಂಗ್ರೆಸ್ ಹೈಕಮಾಂಡ್ನ ಕೆಲ ನಾಯಕರು ಜಾಮೀನಿನ ಮೇಲೆ ಹೊರಗಿದ್ದಾರೆ, ಅವರು ಎಲ್ಲದಕ್ಕೂ ಹೆದರ್ತಾರೆ. ಜಮೀರ್ ಅಹಮದ್ ಹೇಳಿಕೆಯನ್ನ ನ್ಯಾಯಾಲಯವು ಗಮನಿಸಿತು. ಅವರನ್ನು ಬಂಧಿಸುವುದು ಅಥವಾ ಬಿಡುಗಡೆ ಮಾಡುವುದು ಸಿದ್ದರಾಮಯ್ಯನವರಿಗೆ ಬಿಟ್ಟಿದ್ದು. ಅವರು ಹೋರಾಡಬಹುದು, ಕಾನೂನು ಹೋರಾಟ ಮಾಡಬಹುದು, ನಾವು ಕಾನೂನು ಹೋರಾಟ ಮಾಡಬಹುದು, ರಾಜಕೀಯವಾಗಿ ಹೋರಾಟ ಮಾಡ್ತೇವೆ ಅಂತ ಅವರು. ಕಾಂಗ್ರೆಸ್ ಯಾವಾಗಲೂ ಸಂವಿಧಾನ ಒಡೆಯುವ ಕೆಲಸ ಮಾಡಿದೆ. ನಡ್ಡಾ ಮತ್ತು ನಿರ್ಮಲಾ ಸೀತಾರಾಮನ್ ವಿರುದ್ಧ ದೂರು ದಾಖಲಿಸುವ ಆದೇಶಕ್ಕೆ ಪ್ರತಿಕ್ರಿಯಿಸಿದ ಅವರು, ಇದನ್ನು ಇದಕ್ಕೆ ಹೋಲಿಸಲಾಗುವುದಿಲ್ಲ. ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ, ಖರ್ಗೆ ಕೂಡ ಎಲೆಕ್ಟ್ರೋ ಬಾಂಡ್ನಲ್ಲಿ ಹಣ ತೆಗೆದುಕೊಂಡಿದ್ದಾರೆ. ಎಲೆಕ್ಟ್ರಲ್ ಬಾಂಡ್ ವಿಚಾರದಲ್ಲಿ ಸೋನಿಯಾ ಗಾಂಧಿ ಮತ್ತು ರಾಹುಲ್ ಗಾಂಧಿ ಪರಸ್ಪರ ದೂರವಿರಬೇಕು ಅಂತ ಹೇಳಿದರು. 62 ಕೋಟಿ ಮೌಲ್ಯದ 14 ನಿವೇಶನಗಳನ್ನು ಸಿದ್ದರಾಮಯ್ಯನವರು ಪಡೆದುಕೊಂಡಿದ್ದಾರೆ. ಈ ವಿಷಯವನ್ನು ಅವರೇ ಹೇಳಿದ್ದು. ನ್ಯಾಯಾಲಯದ ಆದೇಶವನ್ನು ಉಲ್ಲೇಖಿಸಿದ ಜೋಶಿ ನ್ಯಾಯಾಲಯದ ಆದೇಶವನ್ನು ಓದಿದ್ದಾರೆ. ಇನ್ನು ಕಾಂಗ್ರೆಸ್ ಪಕ್ಷದಲ್ಲಿ ಸಿದ್ದರಾಮಯ್ಯನವರು, ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ ಅವರಿಗೆ ಕುಟುಂಬವೇ ಮುಖ್ಯ, ರಾಜ್ಯಪಾಲರ ವಿರುದ್ಧ ಮಾತನಾಡುವುದರಲ್ಲಿ ಅರ್ಥವಿಲ್ಲ ಅಂತ ಈ ಸಂದರ್ಭದಲ್ಲಿ ಆಕ್ರೋಶವನ್ನು ವ್ಯಕ್ತಪಡಿಸಿದರು. ವರದಿ ಪ್ರಕಾಶ್ ದುಪ್ಪದ್, MAHAYUDHA NEWS, Dharwad.
Of the family, by the family, for the family. ಇದು ಅವ್ರ ಸ್ಥಿತಿಯಾಗಿದೆ. ಹಾಗಾಗಿ ಅವರು ರಾಜ್ಯಪಾಲರ ವಿರುದ್ಧ ಆರೋಪ ಮಾಡ್ತಾ ಇರುವಂಥದ್ರಲ್ಲಿ ಯಾವುದೇ ಅರ್ಥ ಇಲ್ಲ. ಮತ್ತು ಈವರೆಗೆ ಸಿದ್ದರಾಮಯ್ಯನವರು ಸೇಮ್ ಸಿಚುವೇಶನ್, ಅವಾಗೂ just sanction was given against Yediyurappa. ಯಡಿಯೂರಪ್ಪನವರ ವಿರುದ್ಧವಾಗಿ ಅವಾಗೂ ಸ್ಯಾಂಕ್ಷನ್ಗೆ ಅನುಮತಿ ಕೊಟ್ಟಿದ್ದರು. ಆವಾಗ ಸಿದ್ದರಾಮಯ್ಯನವ್ರ ಸ್ಟೇಟ್ಮೆಂಟ್ ಏನಿತ್ತು? ಅವರದೇ ಧಾಟಿಯಲ್ಲಿ, since he the sitting in the chief minister seat, there cannot be fair enquiry. ಈಗ ಒಬ್ಬರನ್ನ ಮೊನ್ನೆ ಇತ್ತೀಚೆಗೆ, ತೀರಾ ಇತ್ತೀಚೆಗೆ ಲೋಕಾಯುಕ್ತ ADGP post ಮಾಡ್ಯಾರ. ಯಾರು ಮಾಡ್ಯಾರ? Entire officers, all officers, specially IPS, IAS, additional SP and above, ಎಲ್ಲ ಪೋಸ್ಟಿಂಗು, ಟ್ರಾನ್ಸ್ಫರ್ಸು ಎಲ್ಲ it is done by the chief minister. ಯಾವ ಚೀಫ್ ಮಿನಿಸ್ಟರ್ ವಿರುದ್ಧ? ಸಿಟ್ಟಿಂಗ್ ಲೋಕಾಯುಕ್ತ, ಒಬ್ಬ ಕರ್ನಾಟಕ ಸ್ಟೇಟ್ ಪೊಲೀಸ್ ಸರ್ವಿಸ್ನ ಅಧಿಕಾರಿ. ಯಾಕಂದ್ರೆ SP will be the Lokayukta SP will be the Karnataka State Police ಸರ್ವಿಸ್ದವ್ರು ಇರ್ತಾರೆ, KSPS. ಯಾರು ಮಾಡ್ತಾರೆ?
ನೈತಿಕವಾಗಿ ದಿವಾಳಿ ಎದ್ದು ಹೋಗಿದೆ ಕಾಂಗ್ರೆಸ್ ಪಾರ್ಟಿ. ಇವರೇ 2011ರಲ್ಲಿ ರಾಜ್ಯಪಾಲರು ಸಂವಿಧಾನದ ಚೌಕಟ್ಟಿನಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಅಂತ ಹೇಳಿದರು. ಇವತ್ತು ರಾಜ್ಯಪಾಲರು ಸಂವಿಧಾನ ಚೌಕಟ್ಟನ್ನು ಬಿಟ್ಟಿದ್ದಾರೆ. ಅಂದರೆ ಇವರಿಗೆ ಬಂದ್ರೆ ಸಂವಿಧಾನ ಚೌಕಟ್ಟು ಬಿಟ್ರೆ, ಇವ್ರ ವಿರುದ್ಧ ಬಂದ್ರೆ ಸಂವಿಧಾನ ಚೌಕಟ್ಟು ಬಿಟ್ಟಿದ್ದಾರೆ. ಟೈಮು ಹೆಂಗೆ ಚೇಂಜ್ ಆಗತ್ತೆ ನೋಡ್ರಿ. ಹಾಗಾಗಿ ಇದನ್ನ ನಾನು ತೀವ್ರವಾಗಿ ಖಂಡಿಸ್ತೇನೆ ಮತ್ತು ಅವರು ತಕ್ಷಣ ರಾಜೀನಾಮೆ ಕೊಡಬೇಕು. ನಮ್ಮ ಪಾರ್ಟಿ ಸ್ಟ್ಯಾಂಡು ಅವರ the stretching of the arms of the undue influence and portrays the abuse of the power of the seat of the Chief Minister or any other post by the petitioner. ಇದಕ್ಕಿಂತ ಕ್ಲಿಯರ್ ಕಟ್ ಏನು ಜಡ್ಜ್ಮೆಂಟ್ ಬೇಕು ಇವ್ರಿಗೆ? ಇಷ್ಟು ಹೇಳಿದ ನಂತರ ರಾಜ್ಯಪಾಲರನ್ನ ದಿನ ಬೆಳಿಗ್ಗೆ ಮತ್ತು CBI ಅದು ಏನೇ ಕೇಂದ್ರ ಸರ್ಕಾರದ ಇದರಲ್ಲಿ ಕೆಲಸ ಮಾಡ್ತಾ ಇದೆ ಪಕ್ಷಪಾತವಾಗಿ, ಕೈಗೊಂಬೆ. ಅರೆ, ಯಾರ್ಯಾರ ಮೇಲೆ ಕೇಸ್ ಹಾಕ್ಲಿಕ್ಕೆ ಪ್ರಯತ್ನ ಮಾಡಿದ್ದೀರಿ ನೀವು? ಎಲ್ಲಾ ಕೇಸುಗಳು ಸುಳ್ಳಂತಾಗಿದ್ದಾವೆ ಹಿಂದೆ CBI ಇದ್ದ ನೀವಿದ್ದ ಕಾಲದಲ್ಲಿ. ಈಗ ನಾವು CBIಗೆ ನೀವು ರಾಜೀನಾಮೆ ಕೊಟ್ಟಿಲ್ಲ ಅಂದ್ರೆ ನಾನು ಮುಖ್ಯಮಂತ್ರಿಗೆ ಏನು ಹೇಳೋದು? ಆಯ್ತು, ನೀವೇನು ತಪ್ಪು ಮಾಡಿಲ್ಲ, ನಿಮ್ಮ ಪ್ರಕಾರ ರಾಜ್ಯಪಾಲರು ಷಡ್ಯಂತ್ರ ಮಾಡಿ ಕೊಟ್ಟಿದ್ದಾರೆ, ಕೋರ್ಟ್ ಹೇಳಿದ ನಂತರವೂ ನಿಮ್ಗೆ ಹಂಗೆ ಅನ್ನಿಸ್ತಾ ಇದೆ, ನಿಮ್ಮ ದುರ್ದೈವದ. ನೀವು CBI ಕೊಟ್ಬಿಡ್ರಿ ಹಂಗಾರ. ಯಾಕೆ CBIಗೆ ಇದ್ದ ಅನುಮತಿನೂ CBI ರದ್ದು ಮಾಡಿದ್ರು? ಯಾಕೆ? ಭಯ ಕಾಡ್ತಾ ಇದೆ. ಕಾಂಗ್ರೆಸ್ ಅಂದ್ರೆ ಭ್ರಷ್ಟಾಚಾರ, ಭ್ರಷ್ಟಾಚಾರ ಅಂದ್ರೆ ಕಾಂಗ್ರೆಸ್. ಇದು ಆಗಿದೆ. ಅಬ್ರಹಾಂ ಲಿಂಕನ್ ಹೇಳಿದ್ ನಮಗೆಲ್ಲ ಗೊತ್ತಿರಬೇಕು, democracy in the is government of the people, by the people, for the people ಅಂತ. ಕಾಂಗ್ರೆಸ್ ಪಾರ್ಟಿ ಒಳಗ whether it is Rahul Gandhi or Sonia Gandhi or Siddaramaiah ಅವರಿಗೆ ಆಫ್ the family ಮತ್ತು ಭಾರತದ ಪಾರ್ಲಿಮೆಂಟ್ನಲ್ಲಿ ಪಾಸ್ ಆದ ಕಾನೂನಿನ ಪ್ರಕಾರ ವೈಟ್ ದುಡ್ಡನ್ನು ಕೊಟ್ಟಿದ್ದಾರೆ. ಇವರಂಗ ಬ್ಲ್ಯಾಕ್ ದುಡ್ಡು ತಗೊಂಡು ಮಾಡಿಲ್ಲ ಅದನ್ನ. ಮತ್ತು ಈ ವೈಟ್ ದುಡ್ಡನ್ನು ತಗೊಂಡು ಮಾಡಿದ ನಂತರ ಸುಪ್ರೀಂ ಕೋರ್ಟು ಆ ಕಾನೂನು ರದ್ದುಗೊಳಿಸ್ತು. ಆವಾಗ ಸುಪ್ರೀಂ ಕೋರ್ಟು ಇವ್ರ ಮೇಲೆ ಆಕ್ಷನ್ ತಗೋಬೇಕು, ಅವ್ರ ಮೇಲೆ ಈ ಕಾನೂನು ರದ್ದುಗೊಳಿಸ್ತು. ಅದನ್ನು ನಾವು ಸ್ವೀಕಾರ ಮಾಡಿದ್ದೇವೆ. ಎಸ್, ಸರ್ಕಾರದ ಒಂದು ನಿಲುವು ಇತ್ತು. ಏನಂದ್ರೆ ಅಟ್ಲೀಸ್ಟ್ ವೈಟ್ ಆದರೂ ಇದರಲ್ಲಿ ಬರ್ತದೆ, ಇಲ್ಲ ಅಂದ್ರೆ ಪೂರಾ ಬ್ಲ್ಯಾಕ್ ಮನಿಯಲ್ಲೇ ನಡೀತದೆ. At least whoever has to donate to the political party ಅವರು ವೈಟದಲ್ಲಿ ಡೊನೇಟ್ ಮಾಡ್ತಾರೆ ಅನ್ನುವಂಥದ್ದು ಒಂದು ಚಿಂತನೆ ಇದರಿಂದ ಇತ್ತು. ಓಕೆ, ಸುಪ್ರೀಂ ಕೋರ್ಟ್ ಹೇಳ್ತು, ನಾವು ಸುಪ್ರೀಂ ಕೋರ್ಟನ್ನ ಆದೇಶವನ್ನು ಸ್ವೀಕಾರ ಮಾಡಿದ್ದೀವಿ. ಅದು ಸುಪ್ರೀಂ ಕೋರ್ಟು ಹೇಳಿಲ್ಲ ಯಾರ್ದ ಮೇಲೆ FIR ಮಾಡ್ರಿ. ಯಾಕಂದ್ರೆ ಭಾರತದ ಎರಡೂ ಸಂಸತ್ತಿನಲ್ಲಿ ಇವತ್ತು ವಿರೋಧ ಮಾಡ್ತಾ ಇರುವಂಥ ಕೆಲವು ಪಾರ್ಟಿಗಳು ಅದಕ್ಕೆ ಸಪೋರ್ಟ್ ಮಾಡಿದಾವ. ಅವಾಗ ಬಿಲ್ಲಿಗೆ ಸಪೋರ್ಟ್ ಮಾಡಿದ್ದಾರೆ, ಇವತ್ತು ವಿರೋಧ ಮಾಡ್ತಾ ಇದ್ದಾರೆ. That is different. ಟೈಮಿಗೆ ತಕ್ಕಂತೆ ಸ್ಟ್ಯಾಂಡ್ ಚೇಂಜ್ ಆಗಿರೋ ಅನೇಕ ಪಾರ್ಟಿಗಳು ಇಲೆಕ್ಟ್ರಲ್ ಬಾಂಡ್ನಲ್ಲಿ ಸಪೋರ್ಟ್ ಮಾಡಿದ್ರು, ಇವತ್ತು ವಿರೋಧ ಮಾಡಿದ್ರು. ಭಾರತದ ಸಂವಿಧಾನದ ಪ್ರಕಾರವಾಗಿ ಕಾನೂನನ್ನು ಪಾಸ್ ಮಾಡಿ ಡೊನೇಷನ್ ಅನ್ನು ತೆಗೆದುಕೊಂಡಿರೋದು ಮತ್ತು ಅದರಲ್ಲಿ ಯಾರಾದರೂ ನಮಗೆ ಒತ್ತಾಯಪೂರ್ವಕವಾಗಿ ಡೊನೇಷನ್ ತೊಗೊಂಡ್ರೆ ಅವ್ರು ದೂರು ಕೊಡಬೇಕು. ಹೀಗಾಗಿ ಇದಕ್ಕೆ ಅದಕ್ಕೆ ಯಾವುದೇ ರೀತಿ ಸಂಬಂಧ ಇಲ್ಲ. ಯಾರ್ದಾರ ಯಾವ್ದಾರ ಕಂಪೇರ್ ಮಾಡಿ ನೀವು ಉಳ್ಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ನೀವು ಇದೇ ವಾದವನ್ನು ಯಡಿಯೂರಪ್ಪನವ್ರು ಬಂದಾಗ ಇಡಬೇಕಾಗಿತ್ತು.
ಸರಿ, ಇಷ್ಟೆಲ್ಲ ಆದರೂ ಕೂಡ ಹೈಕಮಾಂಡ್ ನನ್ನ ಬೆನ್ನಿಗಿದೆ. 130
ಜಗತ್ತಿನಲ್ಲಿಯೇ ಭಾರತದ ನ್ಯಾಯಾಂಗ ವ್ಯವಸ್ಥೆ ಅತ್ಯಂತ ಸುಭದ್ರವಾಗಿದೆ ಮತ್ತು ಅಷ್ಟೇ ಶ್ರೇಷ್ಠ ಮಟ್ಟದ್ದಾಗಿದೆ. ಹಾಗಾಗಿ ಇರ್ಬೋದು, ಸರ್ಕಾರದ ವಿರುದ್ಧ ಜಡ್ಜ್ಮೆಂಟ್ ಬಂದಿರ್ಬೋದು, ಆದರೆ ನಾವು ಅದನ್ನು ಇವ್ರು ನೀವು ವಿರೋಧ ಪಕ್ಷದ ಪರವಾಗಿ ಕೊಟ್ಟರೆ ಸುಪ್ರೀಂ ಕೋರ್ಟ್ ಹೇಳೋಕ್ಕಾಗತ್ತೆ ನಾವು? How nasty it is ಅಂತ
Zameer ಕೋರ್ಟ್ ಆಫ್ ಕಂಟೆಂಟ್ ಅಂತ
ಕಂಟೆಂಪ್ಟ್ ಆಗ್ತದೆ. ಸರ್ಕಾರ ಸಾರಿ ಕೋರ್ಟು ಅದನ್ನು ಗಮನಿಸದನ್ನು ನಾನು ಭಾವಿಸ್ತೇನೆ.
ಅವ್ರು ಹೇಳಿದ್ದು ಇದೊಂದು ಪಕ್ಕಾ ಪೊಲಿಟಿಕಲ್ ಜಡ್ಜ್ಮೆಂಟ್ ಅಂತ ಹೇಳ್ತಾರೆ.
ಅಲ್ಲ, ಅದಕ್ಕೆ ಹೇಳಿದ್ ನಾನು ಹೇಳಿದ್ನಲ್ಲ, ಕೋರ್ಟು ಗಮನಿಸ್ತಾ ಇದೆ ಅಂತ ನಾನು ಭಾವಿಸ್ತೇನೆ. ಮತ್ತು ಅನೇಕ ಸರ್ತಿ ಕೋರ್ಟ್ ಸುವಮೋಟು ಕೇಸ್ ತಗೋತದ, ಇಲ್ಲ ಅಂತಂದ್ರೆ ಮುಂದೆ ಏನು ಮಾಡ್ಬೇಕಂತ ಪಕ್ಷದಲ್ಲ ಎಲ್ಲರ ಜೊತೆ ಚರ್ಚೆ ಮಾಡಿ ನಾವು ನಿರ್ಣಯ ಮಾಡ್ತೇವೆ.
ಗವರ್ನರ್ ಈ ರೀತಿ ಕಟ್ ಹಾಕೋದ್ರಿಂದ ಗವರ್ನರ್ ಇದ್ದು ರಾಜ್ಯ ಸರ್ಕಾರ ಹೇಗೆ ನಡೀತದೆ?
ನೋಡ್ರಿ, ಅವ್ರು ಕಟ್ಟಿ ಹಾಕ್ಲಿಕ್ಕೆ ಪ್ರಯತ್ನ ಮಾಡ್ತಾರೆ, ಆದರೆ ಏನು ಪ್ರಯತ್ನ ಸಂವಿಧಾನದಲ್ಲಿ ಯಾರ್ಯಾರ ಕರ್ತವ್ಯಗಳೇನು, ಯಾರ್ಯಾರ ಹಕ್ಕುಗಳೇನು ಅನ್ನೋದು ಬಹಳ ಸ್ಪಷ್ಟ ಇದೆ, ಅಧಿಕಾರ ಏನು ಅಂತೇಳಿ. ರಾಜ್ಯಪಾಲರಿಗೆ ನಾವು ಸರಿಯಾದ ರೀತಿಯಲ್ಲಿ ಉತ್ತರವನ್ನು ಕೊಡಬೇಕಾಗ್ತದೆ. ರಾಷ್ಟ್ರಪತಿ ಅಕಸ್ಮಾತ್ತಾಗಿ ಈಗ ರಾಷ್ಟ್ರಪತಿ ಹಿಂದೆ ನಾವು ಅಧಿಕಾರಕ್ಕೆ ಬಂದಾಗ, ಅದಕ್ಕಿಂತ ಮೊದಲು UP ಅಧಿಕಾರಕ್ಕೆ ಬಂದಾಗ ಬೇರೆ ಬೇರೆ ರಾಷ್ಟ್ರಪತಿಗಳಿದ್ರ. ಅವರು ಹಿಂದಿನ ಸರ್ಕಾರದ ಸಂದರ್ಭದಲ್ಲಿ ಅವರ ಈಗ ಅಬ್ದುಲ್ ಕಲಾಂ ಅವರ ವಿರುದ್ಧವಾಗಿ ಕಾಂಗ್ರೆಸ್ ಸ್ಪರ್ಧೆ ಮಾಡಿತ್ತು. ಆದ್ರೆ ಅಬ್ದುಲ್ ಕಲಾಂ ಅವರು ರಾಷ್ಟ್ರಪತಿಯಾಗಿದ್ದರು. ಆಮೇಲೆ ಕಾಂಗ್ರೆಸ್ ಸರ್ಕಾರ ಬಂದಾಗ ಅಬ್ದುಲ್ ಕಲಾಂ ಅವರು ಕೇಳಿದಾಗ ನಾವೇನು ಕೊಡಲ್ಲ ಅಂತ ಹೇಳಕ್ಕಾಗತ್ತಾ? ಅಥವಾ ಪ್ರಣಬ್ ಮುಖರ್ಜಿ ಅವರಿದ್ದರು, ಹಂಗೆಲ್ಲ ಮಾಡೋಕ್ಕಾಗಲ್ಲ. ಭಾರತದೊಳಗೆ ಸಂವಿಧಾನದ ಪ್ರಜಾಪ್ರಭುತ್ವ ಗಟ್ಟಿಯಾಗಿದೆ. ಕಾಂಗ್ರೆಸ್ ಪಾರ್ಟಿಯ ಸತತ ಪ್ರಯತ್ನ ಎಮರ್ಜೆನ್ಸಿಯಿಂದ ಹಿಡ್ಕೊಂಡು ಇಲ್ಲಿ ತನಕ ಸಂವಿಧಾನವನ್ನ ಬುಡಮೇಲ ಮಾಡುವಂತ, ಸಂವಿಧಾನಕ್ಕೆ ವಿದ್ರೋಹ ಮಾಡುವಂತ, ಸತತವಾದ ಪ್ರಯತ್ನ ಕಾಂಗ್ರೆಸ್ ಪಾರ್ಟಿಯಿಂದ ಆದಾಗೂ ಸಹಿತ ಭಾರತದಲ್ಲಿ ಸಂವಿಧಾನ ಮತ್ತು ಪ್ರಜಾಪ್ರಭುತ್ವ ಅತ್ಯಂತ ಬಲಯುತವಾಗಿ ಹೊರಗೆ ಬಂದಿದೆ, ಹೊರಹೊಮ್ಮಿದೆ.
ಸರ್, ಈಗ
ಸಿದ್ದರಾಮಯ್ಯ ಏನು ಹೇಳ್ತಾರೆ?
ಜನಪ್ರತಿನಿಧಿಗಳ ಕೋರ್ಟ್ ಆದೇಶ ಮಾಡಿದೆ ಸರ್, JP Nadda ಮತ್ತು ನಿರ್ಮಲಾ ಸೀತಾರಾಮನ್ ಮತ್ತು ಕಟೀಲ್ ವಿರುದ್ಧ FIR ದಾಖಲೆಗೆ ಆದೇಶ ಕೊಟ್ಟಿದ್ದಾರೆ ಸರ್.
ಅಲ್ಲಲ್ಲ, ಅದನ್ನ ವಿವರವಾದಂಥ ಆದೇಶವನ್ನು ನಾವು ಪರಿಶೀಲನೆ ಮಾಡಿ ಮುಂದೇನು ಮಾಡ್ಬೇಕಂತ ನೋಡ್ತೀವಿ. ಆದರೆ ಅದನ್ನ ಇದನ್ನ ಯಾವುದೇ ಕಾರಣಕ್ಕೂ ಕಂಪೇರ್ ಮಾಡೋಕ್ಕೆ ಆಗಲ್ಲ. ಇದನ್ನೇ ನಾನು ಆಲ್ರೆಡಿ ಹೇಳಿದ್ದೆ. ಯಾಕೆ ಕಂಪೇರ್ ಮಾಡೋಕ್ಕಾಗಲ್ಲ ಅಂದ್ರೆ, ಭಾರತದ ಪಾರ್ಲಿಮೆಂಟು, ಆ ಪಾರ್ಲಿಮೆಂಟ್ನಲ್ಲಿ ಅನೇಕ ಪಾರ್ಟಿಗಳು ಇವತ್ತು ಯಾವ ವಿರೋಧ ಮಾಡ್ತಾ ಇದ್ರಲ್ಲ ಅವರೆಲ್ಲ ಸಪೋರ್ಟ್ ಮಾಡಿರ್ಬೇಕು. ಆ ಸಂದರ್ಭದಲ್ಲಿ ರೆಕಾರ್ಡ್ ತೆಗೆದು ನಾನು ನಿಮ್ಗೆ ಆಮೇಲೆ ಕೊಡ್ತೀನಿ ಯಾವ ಪಾರ್ಟಿ ಸಪೋರ್ಟ್ ಮಾಡಿದ್ದು ಅಂತ. ಕೆಲವು ಪಾರ್ಟಿಗಳು BJPಗೆ ಸಪೋರ್ಟ್ ಮಾಡಿದ್ರೆ ಕಷ್ಟ ಆಗತ್ತಂತ ನಾವು ವಾಕೌಟ್ ಮಾಡ್ತೀವಿ ಅಂತ ಹೇಳಿ ವಾಕೌಟ್ ಮಾಡಿದವರು ಇದ್ದಾರೆ. These are all. ಮತ್ತು ಇದಕ್ಕೇನು ಅರ್ಥನೇ ಇಲ್ಲ. ಯಾಕಂದ್ರೆ ಅದು ಕಾನೂನು ಇತ್ತು ಅವಾಗ, ಆ ಕಾನೂನನ್ನು ಈಗ ಸುಪ್ರೀಂ ಕೋರ್ಟ್ ತೆಗೆದು ಹಾಕಿದೆ. ನಾನು ಹೇಳಿದ್ನಲ್ಲ, ರಾಹುಲ್ ಗಾಂಧಿ ಮತ್ತು ಇವ್ರ ಮೇಲೂ ಮಾಡೋಕೆ, ರಾಹುಲ್ ಗಾಂಧಿ, ಸೋನಿಯಾ ಗಾಂಧಿ, ಖರ್ಗೆ ಮೂರು ಜನ ಮೇಲೆ, ಯಾಕಂದ್ರೆ ಮೂರು ಅಧ್ಯಕ್ಷರ ಅವಧಿಯಲ್ಲಿ ಎಲೆಕ್ಟ್ರಲ್ ಬಾಂಡ್ದಲ್ಲಿ ದುಡ್ಡು ಬಂದಿದೆ ಆಯಾ ಪಾರ್ಟಿಗಳಿಗೆ.
ಸರ್, ಕೊನೆಯದಾಗಿ ಸರ್.
ಇಲ್ಲಿಯೂ ಬಂದದ. ಕಾಂಗ್ರೆಸ್ ಸರ್ಕಾರ ಬಂದ್ಮೇಲೆ ಅದಕ್ಕಿಂತ ಮೊದಲಿದ್ದಾಗ ಇಲ್ಲಿಯೂ ದುಡ್ಡು ತೊಗೊಂಡಾರ ಅವರು. 16ರಿಂದ 18ರ ತನಕ, 14ರಿಂದ 18ರ ತನಕ ನಾವು ಅಮೆಂಡ್ಮೆಂಟ್ ಮಾಡಿದ ನಂತರ ಇವರು ದುಡ್ಡು ತೊಗೊಂಡಾರ. ಅರುಣ್ ಜೇಟ್ಲಿ ಅವರು ಇದ್ದಾಗ ಅದು ಕಾನೂನು ಅದು. Thank you.